ಅಮ್ಮಣಿ, ಸರೋಜಮ್ಮ, ಎಲೆ ಬಾರಮಣಿ, ಒತ್ತಾಯ್ತು, ಏನ್ ಮಾಡ್ತಿದ್ಯಾ ನೀನು? ಬೆಳಿಗ್ಗೆ ನಿನಗೆ ಹೇಳಿದೀನಿ ಬೇಗ ರೆಡಿ ಆಗಮ್ಮ ಅಂತ. ಅದೆಷ್ಟೊತ್ತು ಮಾಡ್ತೀರ ಏನಮ್ಮ ಅತ್ಲಾಗಿ? ರೆಡಿ ಆಗೋದಕ್ಕೆ ಒಂದ್ ದಿವಸ ಮಾಡ್ತೀರಮ್ಮ ನೀವಂತೂ. ಬಾ ಬಾ, ಬಿರ್ನೆ ಬಾ. ಬಂದೆ ಕಣ್ ತಡಿಯತ್ತೆ, ತಲೆ ಬಾಚ್ಕೊಂತಿದೀನಿ ತಡ್ರಿ, ಬಂದೆ ಇನ್ನೇನು ಆಯ್ತು. ಅಲ್ಲ ಕಣಮ್ಮ ಸರೋಜಮ್ಮ, ಇವಾಗ ತಲೆ ಬಾಚ್ಕೊಂತಿದೀಯಾ? ಆ ಆವಾಗ್ಲಿಂದ ಏನ್ ಮಾಡ್ತಿದ್ದಮ್ಮ? ಯಾವಾಗಮ್ಮ ನೀನ್ ಯಾವಾಗ ನೋಡಿರೋನು ತಡ ಮಾಡ್ಕೊಂಡೆ ಬರ್ತೀಯ ನೀನು? ನಿಮ್ಮ ಮಾಮ ನೋಡ್ ಬೈಯತ್ ನೋಡಿ ಇವಾಗ ಬಂದ್ರೆ. ಅಜಯ್, ಗೌರಜ್ಜಿ, ಅಜಯ್, ಯಾಕಲ್ಲ ಹುಡುಗ ಹಿಂಗ್ ಕೂಕಣ್ತಿದ್ಯಾ? ಯಾಕೆ ಏನಾಯ್ತಲ್ಲ ಪಾಪ? ಏನಿಲ್ ಕಣಜ್ಜಿ, ನಮ್ಮ ಅಮ್ಮಯ್ಯ ರೆಡಿಯಾಗಿ ಕುಂತಿತ್ತು. ನೀವು ಈಟೊತ್ತರ್ಗು ಬರ್ಲಿಲ್ವಲ್ಲ, ಅದಕ್ಕೆ ಹೋಗಪ್ಪ ಗೌರಜ್ಜಿಗೂನು ಆ ಸರೋಜಾಂಟಿಗೂ ಕರ್ಕೊಂಬ ಬೇಗ ಹೇಳು ಅಂತ ಹೇಳ್ ಕಳಿಸ್ತು, ಅದಕ್ ಬಂದೆ. ಬರ್ಬೇಕಂತ ಬೇಗ, ಅಲ್ಲೇ ಊರವರೆಲ್ಲ ಜಾತ್ರೆಗೆಲ್ಲ ಹೋಗ್ತಿದಾರೆ, ನೀವು ಈಟೊತ್ತರ್ಗು ಬರ್ಲಿಲ್ವಲ್ಲ, ಅದಕ್ಕೆ ಹೇಳ್ ಕಳಿಸ್ತು ನಮ್ಮ ಅಮ್ಮಯ್ಯ, ಬರ್ರಿ ಬೇಗ ಹೋಗೋಣ. ಕಣ್ ತಡಿಲ ಪಾಪ, ಹೋಗೋಣಂತೆ. ನೀನ್ ಸರೋಜತ್ತೆ ಇನ್ನೂ ರೆಡಿ ಆಗಿಲ್ಲ ಕಣಪ್ಪ, ಏನ್ ಮಾಡೋಣ? ಅವ್ರು ರೆಡಿ ಆಗಿದ್ರೆ ಅತ್ಲಾಗೆ ಹೋಗ್ಬಿಡ್ಬೋದಿತ್ತು. ಸರಿ ಹೋಗೋಣಂತೆ, ಅಮ್ಮ ಹಿಂಗೆ ಹೇಳು ಹೋಗು, ಬರ್ತಿದಾರೆ, ಒಂದ್ 5 ನಿಮಿಷದಲ್ಲಿ ಬರ್ತಾರಂತೆ ಕಣಮ್ಮ ಅಂತ ಹೇಳು ಹೋಗು. ಅಜಯ್, ಸುನಿಲ್ ಎತ್ಲಾಗ ಹೋದ ಕಾಣ್ತಾನೆ ಇಲ್ಲ, ಅವ್ನ್ ಬರಲ್ವಾ ಜಾತ್ರೆಗೆ? ಯಾ ಅವನ್ದೊಂಥರ ಕತೆ ಕಣ್ ಹೇಳಪ್ಪ. ಓಹೋ, ಅದೇನ್ ಮಾಡ್ತಿದಾನ ಏನೋ ಪುಣ್ಯಾತ್ಮ ಗೊತ್ತಿಲ್ಲ. ಹೊಸ ಅಂಗಿ ಎಲ್ಲ ತಕ್ಕೊಂಡು ತಲೆ ಬಾಚ್ಕೊಂಡು ಪೌಡರ್ ಎಲ್ಲ ಹಾಕೊಂಡು ರೆಡಿ ಆಗ್ತಿದ್ದಾನೆ. ಇನ್ನು ಆಚೆಗಡೆ ಒಳ್ಡಿಲ್ಲ. ಅವ್ರಮ್ಮ ಬಂದ್ರು ಅವನ್ದೇನ್ ಆಗುತ್ತೋ ಆಗಲ್ವೋ ಇವತ್ತಿಗೆ ಗೊತ್ತಿಲ್ಲ ನನಗೆ. ಕಣಜಿ ಹಂಗೆ ಕಣಜಿ ಒಂಥರ ಅವನು ಬರೀ ಸ್ಟೈಲ್ ಮಾಡ್ತಾನ ಕಣಜಿ, ಅಲ್ವೇನಜಿ? ಸುಮ್ಕಿರ್ಲ ಪಾಪ ಅತ್ಲಾಗಿ, ಅವ್ನ್ ಇನ್ನೇನ್ ಹೇಳ್ತೀಯ ನೋಡು. ನೀನು ಹುಡ್ಗ ಎಲ್ಲಾರಂತನೂ ರೆಡಿ ಆಗ್ಬಿಟ್ಟು ನನಗೆ ಕರಿಯಕ್ ಬಂದಿದ್ಯಾ ನೋಡು. ನಮ್ಮ ಹುಡುಗ ಎಲ್ಲಕ್ಕಿಂತ ಮುಂಚೆ, ನನ್ಕಿಂತ ಮುಂಚೆ ಮಕ ತಗೊಂಡು ಹೋದವ್ ಕಂಡ್ಲ ಪಾಪ. ಹೊಡ್ತೀನಿ ಕಣಜಿ ನಾನು ಅಂತ ಇನ್ನೂ ರೂಮಿಂದ ಆಚೆ ಕಡೆ ಹೊಲ್ಡಿಲ್ಲ ನೋಡು. ಇನ್ನೇನ್ ಮಾಡ್ತಿರ್ಬೇಕಪ್ಪ ಅವನು? ಪಾಪ ಪಾಪಣ, ಸುನಿಲ, ಏ ಬಾರ ಇಲ್ಲಿ ಆಚಿಕೆ, ಇನ್ನು ಏನ್ ಮಾಡ್ತಿದ್ಯಾ? ಇನ್ನು ರೆಡಿ ಆಗಿಲ್ವಲ್ಲ ಪಾಪ, ಬಾರ ಬಾರ ಸಾಕ್ ಬಾರ ಇನ್ನು. ಏನ್ ಸ್ಟೈಲ್ ಮಾಡ್ಕೊಂಡ್ ಬಂದಾನೆ, ಅಬ್ಬಬ್ಬಬ್ಬಬ್ಬಬ್ಬ. ಅವ್ನ್ ಕೋಟ್ ನೋಡ್ರಿ, ಅವ್ನ್ ಕನ್ನಡಕ ನೋಡ್ರಿ, ಬಲ್ ನನ್ ಮಗ, ಈ ನನ್ ಮಗ ಇವನ್ ಕಡಿಮೆ ಅಲ್ಲ ಇವನ್ ನಮ್ ಸುನಿಲ. ಅಜಯ್, ಯಾಕದು ಹಿಂಗ್ ಕೂಕಂತಿದೀಯ? ನಾನು ರೆಡಿ ಆಗ್ತಿದ್ದೆ ಕಣಜಿ. ನೋಡು ಕನ್ನಡಕ, ಹೊಸ ಅಂಗಿ ಇವೆಲ್ಲ ಹಾಕೊಂಡು ರೆಡಿ ಆಗ್ ಬರಕ್ಕೆ ಒಂದ್ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ ಕಣಜಿ. ನಡಿ ಅಜ್ಜಿ ಹೋಗೋಣ ಇವಾಗ. ಆಯ್ತು. ಚಂದು ಬಂದನೆ? ಲೋ ಚಂದು, ಏನಲ್ಲ ಫುಲ್ ಮೀಚ್ತಿದೀಯಾ? ಆ ನನ್ಕಿಂತ ಚೆನ್ನಾಗಿ ಮೀಚ್ತಿದ್ಯಲ್ಲ ಚಂದು ಇವತ್ತು, ಏನ್ ಸಮಾಚಾರ? ಇಲ್ಲಪ್ಪ ಸ್ವಾಮಿ, ನಾನು ಏನೂ ಮೀಸ್ತಿಲ್ಲ, ನಾನು ಇರಂಗೆ ಇದ್ದೀನಿ. ಏನಂದ್ರೆ ಹೊಸ ಅಂಗಿ ಹಾಕೊಂಡಿದ್ದೀನಿ ಅಷ್ಟೇನೆ. ನಿನ್ನಂಗೆ ಕೂಲಿಂಗ್ ಗ್ಲಾಸ್ ಅವೆಲ್ಲ ಏನು ಹಾಕೊಂಡಿಲ್ಲ ನಾನೇನು. ಆದ್ರೂ ನನ್ನಷ್ಟೇನ್ ಚೆನ್ನಾಗೇನ್ ಕಾಣ್ತಿಲ್ಲ ಬಿಡ್ಲಾ ಚಂದು ನೀನೇನು. ಆಯ್ತು ಬಿಡಪ್ಪ ಸ್ವಾಮಿ, ನಾನೇನು ಚೆನ್ನಾಗಿದ್ದೀನಂತ ನಾನೇನು ನಿನ್ ಮುಂದೆ ಏನ್ ತೋರ್ಸಕ್ಕೇನು ಬಂದಿಲ್ಲ. ನಮ್ಮಮ್ಮ ಹೇಳ್ ಕಳಿಸ್ತು, ಕರ್ಕೊಂಬರಕ್ ಬಂದೆ ಅಷ್ಟೇನೆ ನಾನು. ಅದೇ ನಾನು ಹೋಗ್ತೀನಿ ಕಣಜಿ, ನಮ್ಮಮ್ಮ ಹಿಂಗೆ ಹೇಳ್ತೀನಿ ಹೋಗ್ಬಿಟ್ಟು, ನೀವ್ ಯಾವಾಗ್ಲಾರ ಬರ್ರಿ. ಚಂದು ತಡಿಯಲ್ಲ, ನಾನು ಬರ್ತೀನಿ. ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದೀಯಾ?
ಏಯ್, ಎಲ್ಲ ಮಾಡ್ತಿದ್ದೆ ಈಟೊತ್ತು ನೀನು? ನನ್ಕಿಂತ ನೀನು ಮೊದ್ಲು ಮಕ ತಕ್ಕೊಂಡು ನೀನು ರೆಡಿ ಆಗ್ತೀನಂತ ಹೋದವ್ ನೀನು ಇವಾಗ ಆಚೆಗಡೆ ಹೊಲ್ಟ್ ಬರ್ತಿದೀಯಲ್ಲ ನೀನು. ಕನ್ನಡಕ ನೋಡಿ, ಕನ್ನಡಕನ ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಆ ನಿನ್ ತಾತ ಬೈಯೋದೇನ್ ಸುಮ್ ಸುಮ್ನೆ ಬೈಯಲ್ಲ ಕಳ್ಳ ನಿನಗೆ. ಆ ನೋಡಲಿ, ಗುಂಡಿ ಹಾಕ ಮೊದ್ಲು. ಅಜಯ್ ಸುಮ್ಕಿರು, ಇವೆಲ್ಲ ಪ್ಯಾಷನ್ ಕಣಜಿ, ಸ್ಟೈಲ್ ಸ್ಟೈಲ್. ಇವಾಗ ನಿನಗ್ ಗೊತ್ತಾಗಲ್ಲ ಕಣ, ಸುಮ್ನಿರು ನೀನು. ಸ್ಕೂಲಿಗೆ ಹೋದಾಗ ಕರೆಕ್ಟ್ ಆಗಿ ಹೋಗ್ಬೇಕು. ಯೂನಿಫಾರ್ಮ್ ಎಲ್ಲ ಹಾಕೊಂಡು ಕರೆಕ್ಟ್ ಆಗಿ ಹೋಗಲ್ವಾ? ಇನ್ಸರ್ಟ್ ಎಲ್ಲ ಮಾಡ್ಕೊಂಡು ಕರೆಕ್ಟ್ ಆಗಿ. ಇವಾಗ ಜಾತ್ರೆ ಮಾಡಕ್ ಹೋಗ್ತಿರೋದ್ ಕಣಜಿ, ನಿನಗ್ ಗೊತ್ತಾಗಲ್ಲ. ಜಾತ್ರೆಯಲ್ಲಿ ಸ್ಟೈಲ್ ಆಗಿ ಹೋಗ್ಬೇಕು. ಇಂಥ ಡೈಲಾಗ್ ಹೊಡಿಯಕ್ ಇದಾನಲ್ಲ ಈ ನನ್ನ ಮಗ ಇವನು, ಕಡಿಮೆ ಇರಲ್ಲ ಇವನು. ಅಲ್ಬೋದಲ್ಲ ಅಮ್ಮಯ್ಯ ಏನ್ ಮಾಡ್ತೈತ್? ಕೂಗ್ ಕರಿಯೋ, ಬೇಗ ಒತ್ತಾಯ್ತು ಹೋಗೋಣ. ಏ ಬರುತ್ತಡಿ ಅಮ್ಮ, ಇನ್ನೇನ್ ರೆಡಿ ಆಗ್ತಿದ್ರು ಬರ್ತಾರ ಕಣ, ಸುಮ್ನಿರು. ನೀನ್ ಅದೇ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದ್ಯಾ?
ಓಹೋ, ಏನಲ್ಲ ಪಾಪ, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನ್ ಮೀನ್ಸ್ತಿದ್ಯಲ್ಲೋ ಹಂಗೆ? ಕನ್ನಡಕ ಎಲ್ಲ ಕೂಲಿಂಗ್ ಗ್ಲಾಸ್ ಎಲ್ಲ ಹಾಕೊಂಡು ಪಳ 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 ಮೀನ್ಸಿದ್ಯಲ್ಲೋ, ಎಲ್ಲ ಒಲ್ಟಿರಂಗಿದ್ಯಾ? ನಿಮ್ಮ ಅಜ್ಜಿನೂ ಹೊಸ ಸೀರೆ ಎಲ್ಲ ಹಾಕೊಂಡು ಎಲ್ಲ ಒಲ್ಟಿದಿರಲ್ಲಪ್ಪ, ಎಲ್ಲ ಹೋಗ್ತಿರೋದು ಅಜ್ಜಿ ಮೊಮ್ಮಗ.
ತಾತಾಯ್ ನೀನು ಗೊತ್ತಿಲ್ವಾ, ನಾವು ಪಕ್ಕದೂರಲ್ಲಿ ಇವತ್ತು ತೇರಲ್ವಂತ ಜಾತ್ರೆ, ಅದಕ್ಕೆ ಹೋಗ್ತಿದೀವಿ. ನಾನು, ಅಮ್ಮಯ್ಯ, ಅಜ್ಜಿ, ನೇತ್ರತ್ತೆ, ಚಂದು, ನಾವೆಲ್ಲಾರು ಹೋಗ್ತಿದೀವಿ ಕಣ್ತಾತ. ತಾತ ತಾತ ನೀನು ಬರ್ತೀಯ, ಹೋಗ್ ಬರೋಣ?
ಓಹೋ, ಜಾತ್ರೆಗೆ ಹೋಗ್ತಿದ್ದೀರನ್ನಪ್ಪ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಇದು ಅಲ್ಲ ಕಂಡಪ್ಪ, ಕನ್ನಡಕ ಗಿನ್ನಡಕ ಎಲ್ಲ ಇತ್ಲಾಗಿಂದಾನೆ ಹಾಕೊಂಡು ಹೋಗ್ತಿದ್ಯಲ್ಲೋ. ಆ ಅಲ್ಲಿ ತಗೊಳದಲ್ವಾ ಜಾತ್ರೆಯಲ್ಲಿ ಹೋಗ್ಬಿಟ್ಟು?
ತಾತ ತಗೋಣಂತಾನೆ ಹೋಗ್ತಿದ್ದೆ, ಅಜ್ಜಿ ಕೊಡ್ಸಲ್ಲ, ಅಲ್ಲೇ ಮಂತಾವ್ಲೇನೆ ಐತಲ್ಲ, ಇರೋದನ್ನೇ ಹಾಕೊಂಡು ನಡಿ ಅಂತ ಹೇಳುತ್ತೆ. ಅದಕ್ಕೆ ಇವಾಗ್ಲೇನೆ ಹಾಕೊಂಡು ಹೊರಟಿದ್ದೀನಿ ನಾನು. ಜಾತ್ರೆಲೆಲ್ಲ ಬಿಸಿಲು ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ.
ಕಣಪ್ಪ, ಹಾಕೊಂಡು ಹೋಗಪ್ಪ, ಬಲು ಚೆನ್ನಾಗಿ ಕಾಣ್ತಿದ್ಯಾ ಕಣೋ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಆ ಈ ಟುದ್ದ ಇದೆಯಾ ನೀನು? ಈ ಪಾರ್ಟಿ ಸ್ಟೈಲ್ ಮಾಡ್ತೀಯಲ್ಲ ಪುಣ್ಯಾತ್ಮ ನೀನು. ಮುಂದೆ ಹೆಂಗಂತ ನಾನು ಯೋಚನೆ ಮಾಡ್ತಿದ್ದೀನಿ ನಿನಗೆ. ಆ
ಸುಮ್ಕಿರ್ ತಾತ, ಹಂಗೆಲ್ಲ ಆಡ್ಕೋಬೇಡ ನೀನು, ನನ್ನ ಕಣ್ಣೆಸರಾಗುತ್ ನೋಡು.
ಕಣಪ್ಪ, ಹೂ ಕಣಪ್ಪ, ನೀನು ಕಣ್ಣೆಸ್ರ ಆಗುತ್ಕೊಂಡ್ ಬಿಡು. ಅಲ್ವದಲ್ಲ ಪಾಪ, ನಿನ್ಗಂತೂ ಗೊತ್ತಾಗಲ್ಲ, ನಿಮ್ಮ ಅಜ್ಜಿ ಗೊತ್ತಾಗದ್ ಬಿಡ್ವೇನು? ಅಲ್ ಕಡೆ ನಿನಗ್ ಜ್ಞಾನ ಇಲ್ವೇನೆ ಒಂದ್ರೇಟು? ತೇರಿಗೆ ಹೋಗ್ತಿದ್ರ ಅಂದ್ಮೇಲೆ ಒಂದ್ ಸ್ವಲ್ಪ ಬೇಗನೆ ಹೋಗ್ಬೇಕು. ಈ ಬಿಸ್ಲಲ್ಲ ಹೋಗೋದು. ಆ ತೇರೆಲ್ಲ ಅರ್ಧಾದ್ಮೇಲೆ, ತೇರೆಲ್ಲ ಎಳ್ದಾದ್ಮೇಲೆ ಇವಾಗ ಹೋಗಿ ಏನ್ ಪ್ರಯತ್ನ ಬಂತು? ತೇರ್ ಹರಿತಿರ್ಬೇಕಾದ್ರೆ ಹೋಗ್ಬೇಕು, ಒಂದ್ ಸ್ವಲ್ಪ ದೇವ್ರಿಗೆ ಕೈ ಮುಗಿಬೇಕು, ಹಣ್ಣು ಕಾಯಿ ಮಾಡಿಸ್ಕೊಂಡು ಪುರಿ ಖಾರ ನೋಡು. ತೇರ್ ಹರಿದ ತಕ್ಷಣ ಎಲ್ಲದನ್ನು ಪ್ರಸಾದ ಎಲ್ಲ ಪಾನ್ಕ ಪಲಾರ ಎಲ್ಲ ಹಂಚ್ತಿರ್ತಾರೆ. ಆ ಬೂಂದಿ ಆಗ್ಲಿ ಎಲ್ಲದನ್ನು ಕೊಡ್ತಿರ್ತಾರೆ, ಮಜ್ಜಿಗೆ ಮೊಸರನ್ನ ಎಲ್ಲ ಹಂಚ್ತಿರ್ತಾರೆ. ಹೋಗ್ಬಿಟ್ಟು ಇಸ್ಕಡ್ದಲೆ ಇವಾಗ ಹೋದ್ರೆ ಏನ್ ಸಿಗುತ್ತೆ? ಎಲ್ಲ ಮುಗ್ದಿರುತ್ತೆ. ಎಲ್ಲ ಮುಗ್ದಾದ್ಮೇಲೆ ಹೋಗ್ತಿದ್ರಲ್ಲ ನೀವು.
ಇಲ್ಕಂಡ್ ಸುಮ್ನಿರೋ ಜಾತ್ಲಾಗಿ. ಈ ಹುಡುಗಿಗೆ ನಾನು ಬೆಳಿಗ್ಗೆಯಿಂದಾನು ಬಡ್ಕಡ್ತಿದ್ದೀನಿ, ಬೇಗ ಹೊಲ್ಟ್ ಬಾರಮ್ಮ, ತೇರಿಗೆ ಹೋಗೋಣ, ತೇರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಅದೇನ್ ಜಾತ್ರೆ ಎಲ್ಲ ನೋಡ್ಕೊಂಡು ಬರೋಣ ಒಂದ್ ರೌಂಡು. ಈ ಬಿಸಿಲಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಳಕ್ಕೂ ಆಗಲ್ಲ ನನಗಂತ ಬಡ್ಕಂಡೆ. ಈ ಹುಡುಗಿ ನನ್ನ ಮಾತು ಕೇಳ್ದಲೆ ನೋಡು, ಇವಾಗ ಏನೋ ಬಟ್ಟೆ ಏನೋ ಒಗಿಬೇಕು, ಮನೇಲಿ ಕೆಲ್ಸಗಳಿದಾವಂತ ಎಲ್ಲ ಮಾಡ್ಕೊಂಡು ಇವಾಗ ಹೊಲ್ಟ ಇವಾಗ ಇನ್ನೂ ರೆಡಿ ಆಗ್ತಿದ್ದಾಳೆ. ಅವಾಗ್ಲಿಂದ ಬಡ್ಕಡ್ತಿದ್ದೀನಿ, ಈ ಹುಡುಗಿ ಆಚೆ ಕಡೆ ಬರಂಗಿಲ್ಲ, ನಾವ್ ಹೋಗಂಗಿಲ್ಲ, ಹಂಗಾಗ್ಬಿಟ್ಟೈತೆ. ಏನ್ ಮಾಡಿ ಹೇಳು ನಾನು?
ಸರಿ ಸರಿ ಆಯ್ತು, ಇವಾಗ ಏನ್ ಬೇಜಾರೇನ್ ಮಾಡ್ಕೋಬೇಡ. ಆ ಹುಡುಗಿನೂ ಕೆಲಸ ಅದು ಇದು ಮಾಡ್ತಿರ್ತಾಳೆ, ಅದಕ್ಕೊಂದ್ ಸ್ವಲ್ಪ ತಡ ಆಗೈತೆ, ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ. ಅದೇನು ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಡು ಚೆನ್ನಾಗಿ ನೋಡ್ಕೊಂಡು ಜಾತ್ರೆ ಎಲ್ಲ ಅರ್ಧ ಗಂಟೆ ನಿಧಾನ ಆಗ್ಲಿ, ಆರಾಮಾಗಿ ಬರ್ರಿ. ಇಲ್ಲೇನು ಮನೇಲಿ ನೀವೇನು ಬಂದ್ಬಿಟ್ಟು ಏನ್ ಕೆಲಸ ಮಾಡಂಗಿರಲ್ಲ ಹೆಂಗ? ಈಗಳಲ್ಲೇ ಪಾಪ ಜಾತ್ರೆಯಲ್ಲಿ ಮತ್ತೆ ನಿಮ್ಮ ಅಜ್ಜಿ ಕೈ ಇಟ್ಕೊಂಡೆ ಹೋಗ್ಬೇಕು ನೋಡು. ಆ ಹುಟ್ಟು ತರಲೆ ನನ್ ಮಗ ನೀನು, ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಮತ್ತೆ ಜಾತ್ರೆಯಲ್ಲಿ ಎಲ್ ಬೇಕಲ್ಲಿ ಸುತ್ತಾಡೋದು, ನಿಮ್ಮ ಅಜ್ಜಿಗೆ ಅಯ್ಯ ಅನ್ಸೋದವೆಲ್ಲ ಮಾಡಕ್ ಹೋಗ್ಬೇಡ. ಮತ್ತೆ ಬಿಸ್ಲಲ್ಲಿ ನಿನ್ ಕಣದೆ ಕಷ್ಟ ಅವ್ರು ಹೋಗ್ಬಿಟ್ಟು, ಅದ್ರಲ್ಲಿ ನಿನಗ್ ಹುಡ್ಕಾಡ್ಕೊಂಡು ಮತ್ತೆ ಯಾವಾಗ ಕರ್ಕೊಂಬರ್ತಾರೆ? ಆ ಎಲ್ಲ ಹೋಗಕ್ ಹೋಗ್ಬೇಡ ಕಣವು, ನಿಮ್ಮ ಅಜ್ಜಿ ನಿಮ್ಮ ಅಮ್ಮಯ್ಯನ ಹತ್ರ ನೀರು. ಇವಾಗ್ಲೇ ಹೇಳ್ಬಿಡು, ಹಂಗೇನಾರು ತರಲೆ ಗಿರ್ಲೆ ಮಾಡ್ತೀನಿ, ಆ ಅಂಗಡಿ ತಾವ ಈ ಅಂಗಡಿ ತಾವ, ನಿಮ್ಮ ಅಜ್ಜಿಗೆ ಆ ಆಟ ಸಾಮಾನ್ ಕೊಡ್ಸಜ್ಜಿ ಈ ಆಟ ಸಾಮಾನ್ ಕೊಡ್ಸಜ್ಜಿ ಅಂತ ಆಟ ಗೀಟ ಮಾಡ್ದಿ ಅಯ್ಯೋ ಅನ್ನಿಸ್ತೀನಂತ ಹೇಳದಿದ್ರೆ ಇಲ್ಲೇ ಹೇಳ್ಬಿಡು, ಎಲ್ಲ ಹೋಗ್ಬೇಡ. ನಿಮ್ಮ ಅಮ್ಮ ಏನೋ ನಿಮ್ಮ ಅಜ್ಜಿ ಹೋಗ್ ಬರ್ತಾರೆ, ನಿನ್ ಮಂತ ವೀರಿಲ್ ಬಾಯಿಲಿ ಕೆಲ್ಸ ಆಯ್ತು ತೋರಿಸ್ತೀನಿ ನಾನು, ಬಾ ತೋಟದ ಹತ್ರ ಹೋಗೋಣ.
ತಾತ ಏನ್ ತಾತ ಹಿಂಗ್ ಹೇಳ್ತಿದ್ಯಾ ನೀನು? ನಾನು ಜಾತ್ರೆಗೆ ರೆಡಿಯಾಗಿ ಹಿಂಗ್ ನಿಂತಿದ್ದೀನಿ, ಇವಾಗ ನೀನ್ ತೋಟದ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ, ಲೆಕ್ಕ ಹಾಕು ತಾತ. ಓಯ್, ನಿಜ ಕಣ್ ತಾತ, ನಾನು ಏನು ತರಲೆ ಮಾಡೋದು ಕಣ್ ತಾತ. ಅಜ್ಜಿ ಏನ್ ಹೇಳುತ್ತೋ ಹಂಗೆ ಮಾತ್ ಕೇಳ್ಕೊಂಬಿಟ್ಟು ಅಜ್ಜಿ ಕೈ ಇಟ್ಕೊಂಡೆ ಹೋಗ್ತೀನಿ ಕಣ್ ತಾತ, ಅಜ್ಜಿ ಕೈ ಇಟ್ಕೊಂಡೆ ಬರ್ತೀನಿ, ನಾನು ಎಲ್ಲನೂ ಹೋಗಲ್ ಕಣ್ ತಾತ, ನಿಜ ಅಲ್ಲೂ ಕಣ್ ತಾತ. ನಾನು ತೋಟ ಗಿಡದ ಹತ್ರ ಬರಲ್ಲ, ಸುಮ್ಕಿರು. ಅಜ್ಜಿ ಅಮ್ಮಯ್ಯನ ಜೊತೆ ಜಾತ್ರೆಗೆ ಹೋಗಿ ಬರ್ತೀನಿ. ಈ ತಾತ ಬಂದ್ಬಿಡ್ತು ಅಲ್ಲೇ.
ಬಾರ ಇಲ್ಲಿ ಒಂದ್ರಿಟು ಹತ್ರ ಬಾರ ಇಲ್ಲಿ, ಅವ್ನ್ ಹುಟ್ಟ ತರಲೆ ನನ್ ಮಗ ಕಣೈ, ಒಂದ್ ಸ್ವಲ್ಪ ಜೋಪಾನಾಗ ಹೋಗಿ ಕೈ ಇಟ್ಕೊಂಡೆ ಕೈ ಇಟ್ಕೊಂಡ್ ಕರ್ಕೊಂಡು ಕೈ ಇಟ್ಕೊಂಡೆ ಬರ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ. ಆ ಮತ್ತೆ ಹುಡ್ಗ ಮತ್ತೆ ಹುಟ್ಟು ತರಲೆ, ಆಟ ಸಾಮಾನ್ ಸಿಕ್ತು ಅದ್ ನೋಡಕ್ ಹೋಗ್ತೀನಿ ಇದ್ ನೋಡಕ್ ಹೋಗ್ತೀನಿ, ಆ ಉಸ್ರು ಬುಲ್ಡೆ ತಗೊಂತೀನಿ ಅಲ್ಲಿ ಇಲ್ಲಿ ಹೋಗ್ಬಿಡ್ತಾನೆ ಮತ್ತೆ. ಆ ಜವಾಬ್ದಾರಿಯಿಂದ ಕರ್ಕೊಂಡ್ ಬರ್ಬೇಕು ನೋಡ್ರಿ, ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ.
ನಾನೇನು ತರ್ಲೆ ಗಿರ್ಲೆ ಏನು ಮಾಡಕ್ ಹೋಗಲ್ಲ, ಸುಮ್ಕಿರು. ನೀನ್ ಅಜ್ಜಿಗೆ ಏನೇನು ಹೇಳಕ್ ಹೋಗ್ಬೇಡ. ಇವಾಗ ತತ್ತ ಇಲ್ಲಿ ಒಂದ್ 200 ರೂಪಾಯಿ ಕಾಸು ಕೊಡಿಲಿ ನನ್ಗೆ. ಆಟ ಸಾಮಾನ್ ಏನಾರ ತಗೊಂಬರ್ಬೇಕು, ಖರ್ಚಿಗೆ ದುಡ್ಡು ಇಲ್ ಕಣ್ತಾತ ಜಾತ್ರೆ ಮಾಡೋದಕ್ಕೆ. ತಗೊಂಬ ಇಲ್ಲಿ ಒಂದ್ 500 ರೂಪಾಯಿನ ಕೊಡು.
ಬಾ ನೋಡ್ದೇಂದ್ರಪ್ಪ, ಕೇಳಿಸ್ಕೊಂಡ್ರ ಇವನು ಮಾತ್ನ? 500 ರೂಪಾಯಿ ಕೊಡ್ಬೇಕಂತ ಕಣ್ರಪ್ಪ ಜಾತ್ರೆ ಖರ್ಚಿಗೆ ಇವನಿಗೆ. ಅಬ್ಬಬ್ಬ ದೊಡ್ಡ ಮನುಷ್ಯ ನೋಡ್ರಿ ಇವನು. ಏಯ್ ನಿಮ್ಮ ಅಜ್ಜಿ ತಾವ್ ದುಡ್ಡೈತೆ, ಅದೇನು ಒಂದ್ 50 ರೂಪಾಯಿಂದ 20 ರೂಪಾಯಿಂದ ಏನಾರು ತಗೊಂಡು ಜ್ಯೂಸ್ ಗೀಸ್ ಕುಡ್ಕೊಂಡು ಕಬ್ನಾಲ ಏನಾರ ಕುಡ್ಕೊಂಡು ಅಲ್ಲಿ ದೇವ್ರ ಪ್ರಸಾದ ಸಿಕ್ಕಿರೆ ತಿನ್ಕೊಂಡು ಜಾತ್ರೆ ನೋಡ್ಕೊಂಬ ಆವಾಗ್ಲ ಸುಮ್ಕೆ. ಅಬ್ಬಬ್ಬಬ್ಬಬ್ಬಬ್ಬ 500 ರೂಪಾಯಿ ಕೊಡ್ಬೇಕಂತ ಇವನಿಗೆ, 500 ರೂಪಾಯಿ.
ತಾತ ಏನ್ ತಾತ ಹಿಂಗ್ ಹೇಳ್ತೀಯ ನೀನು? ಹಾ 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 ಸರಿ ಕಣ, ಆಯ್ತು ಬಿಡು. ನನಗೇನ್ ಅಜ್ಜಿ ಕೊಡ್ಸುತ್ತೆ ಬಿಡು. ಅಜಯ್, ನೀನೇ ಕೊಡ್ಸ್ಬೇಕು, ನಾನು ಇವಾಗಲೇ ಹೇಳ್ತಿದೀನಿ. ಇಲ್ಲ ತಾತ ದುಡ್ಡು ಇಸ್ಕ. ಈಗಳೇ ಪಾಪ, ನಿಮ್ ತಾತ ಹೇಳ್ದಂಗೆ ನಾನು ಹೇಳ್ತಿದ್ದೀನಿ ನೋಡು. ನೀನೇನಾರು ಅದ್ ಕೊಡ್ಸಜ್ಜಿ ಇದ್ ಕೊಡ್ಸು ದುಡ್ಡು ಕೊಡಜ್ಜಿ ಅಂತ ಏನಾರು ಆಟ ಮಾಡ್ದೆ ಅಂದ್ರೆ ಏನಿಲ್ಲ, ಇಲ್ಲೇ ಉಳ್ಕೊಂಬಿಡು, ಇಲ್ಲೇ ಬಿಟ್ಟೋಗ್ಬಿಡ್ತೀನಿ. ಇಲ್ ಕಣಜ್ಜಿ, ಇಲ್ ಕಣಜ್ಜಿ, ಏನು ಕೇಳಲ್ ಕಣಜ್ಜಿ. ನಡಿಯಜ್ಜಿ, ನೀನ್ ಏನಾರ ಕೊಡ್ತಿದ್ರೆ ತಗೊಂಡಿ ಕಣಜ್ಜಿ, ಇಲ್ಲ ಅಂದ್ರೆ ಸುಮ್ಕೆ ಬರ್ತೀನಿ. ನಡಿಯಜ್ಜಿ, ಏನು ಬೇಡ ನನಗೆ. ಅತ್ತೆ ನಡ್ರಿ ಅತ್ತೆ, ಹೋಗ ನಡ್ರಿ.
ಇದ್ಯಾಕಮ್ಮ ಇಷ್ಟೊಂದ್ ತಡ ಮಾಡ್ಕೊಂಬಂದೆ? ಬಾರಮಣಿ ಹೋಗಣ ಬಾರಮಣಿ ಮೊದ್ಲು. ಓಹೋ ನೀನೇನಮ್ಮ ನೀನು ಬೇಗ ಹೊಲ್ಟ್ ಬಾರಮ್ಮ ಅಂತ ಬಡ್ಕಡ್ತಿದೀನಿ, ಬಿಸಿಲಲ್ಲಿ ಜಾಸ್ತಿ ಹೊತ್ತು ನಿನ್ಕಣಕ್ಕಾಗಲ್ಲ ಅಂತ. ನೀನು ಹೆಂಗ ಹಂಗುನು ತಡ ಮಾಡೇ ಬಿಟ್ಟಲ್ಲ ಇವತ್ತು. ಹಾ ಸರಿ ಕಣ, ಆಯ್ತು ನಡ್ರಿ ಅತ್ತ ಇವಾಗ ಇನ್ನೇನ್ ಆಯ್ತಲ್ಲ ಮಾಮ. ಬರನೇನ್ ಮಾಮ, ನಾವು ಮಂತವ ಜೋಪಾನ.
ಹೋಗ್ ಬರಮ್ಮ, ಒಳ್ಳೇದಾಗ್ಲಿ, ಜೋಪಾನಾಗ ಹೋಗ್ ಬರ್ರಿ. ಆ ಹುಡುಗಂಗೆ ಎಲ್ಲೂ ಕೈ ಬಿಡಕ್ ಹೋಗ್ಬೇಡ್ರಿ. ಹಾ, ಊಟ ತರ್ಲೆ ನನ್ ಮಗ.
ಸುಮ್ಕಿರ್ತಾತ ಅತ್ಲಾಗಿ. ಎಷ್ಟೊತ್ತು ತರ್ಲೆ ತರ್ಲೆ ಅಂತ ನೀ ಹೇಳ್ತೀಯ. ಈ ತಾತು ನೋಡು, ನಾನು ಎಲ್ಲ ಏನು ಹೋಗಲ್ಲ, ಸುಮ್ಕಿರು ಜಾತ್ರೆಯಲ್ಲಿ. ಚಂದು ಇಲ್ಲೇ ನೋಡ್ತಿದ್ಯಾ? ಹಿಂದೆ ತಿರುಗ್ ನೋಡಿಲಿ, ಗೊಂಬೆ ಅಂಗಡಿ ನೋಡ್ಲಾ ಹೆಂಗ್ ಹೆಂಗಿದಾವೆ ಗೊಂಬೆಗಳು. ಗೊಂಬೆಗಳು ನೋಡು, ಪಿಪಿ ನೋಡು, ಅಲ್ಲ JCB ಐತ್ ನೋಡಲು, ಅಲ್ಲೆಲ್ಲ ನೇತಾಕಿದಾರ ನೋಡು JCBನ. ಬರ್ಲಾ ಬರ್ಲಾ ಹೋಗ್ ತಗೊಂಬರ ಬಾರಲು. ದುಡ್ಡಿಸ್ಕ ನೀನು ನಿಮ್ಮ ಅಮ್ಮನ ಹತ್ರ, ನಾನು ದುಡ್ಡಿಸ್ಕೊಳ್ತೀನಿ, ಹೋಗ್ ತಗೊಂಬರನ. ಬ್ಯಾಡ ಕಣ್ ಸುಮ್ನಿರಲು, ಬೈಯುತ್ತೆ ನಮ್ಮ ಅಮ್ಮಯ್ಯ. ಮತ್ ಏನಿಲ್ಲ, ನಿಮ್ಮ ಅಜ್ಜಿ ಹಂಗೆ ನಿಮ್ಮ ಅಮ್ಮಯ್ಯನಂಗೆ ಸುಮ್ನಿರುತ್ತೆ ಅನ್ಕೊಂಡಿದ್ಯಾ? ಇಲ್ಲ ಏರಿಕ್ ಬಿಡುತ್ತೆ ಇವಾಗ. ನಾನೇನು ಕೇಳಕ್ ಹೋಗಲ್ಲ ಕಣಪ್ಪ, ನನಗ್ ಭಯ ಆಗುತ್ತೆ, ನಮ್ಮ ಅಮ್ಮಯ್ಯ ಬೈಯುತ್ತೆ. ಯಾವನ್ ಇವ್ನು ಎದ್ರ ಪುಕ್ಕಲ್ ನನ್ ಮಗ. ಲೋ, ಜಾತ್ರೆಗ್ ಬಂದಿರೋದೇ ಉಂಟಂತೆ, ಇವಾಗ ಏನು ತಗೊಂಡೋಗ್ಲಿಲ್ಲ ಅಂದ್ರೆ ನಾನಂತೂ ಕೊಡಲ್ಲ ಕಣಪ್ಪ. ಆಟ ಆಡ್ಬೇಕಾದ್ರೆ ಮತ್ತೆ ಕೊಡ್ಲಾ ಸುಮ್ನಿಲ್ಲ ಅಂದ್ರೂ ನಾನು ಕೊಡಲ್ಲ, ನಾನ್ JCBಲಿ ಆಟ ಆಡ್ತೀನಿ. ಈಗ ಒಂದ್ ಕೆಲಸ ಮಾಡೋಣ, ನಾನು JCB ತಗೊಳ್ತೀನಿ, ನೀನು ಟ್ಯಾಕ್ಟ್ರಿ ತಗ. ನಾನು ಮಣ್ಣು ತುಂಬಿ ಟ್ಯಾಕ್ಟ್ರಿ ಒಳಗೆ ಹಾಕೋದು, ನೀನು ಹೋಗ್ಬಿಟ್ಟು ಲೋಡು ಅನ್ಲೋಡ್ ಮಾಡಬಾರದು. ಹಿಂಗೆ ಚೆನ್ನಾಗಿರತ್ ಕಣಲ್ಲ, ಹಂಗ ಆಟ ಆಡೋಣಂತೆ ತಗೊಳಲು. ಹಾ ಅಮ್ಮೋಯ್, ಏನ್ ಗೊತ್ತೇನಮ್ಮ, ಅಮ್ಮ ಅಮ್ಮ JCB ಕೊಡ್ಸಮ್ಮ ನೋಡಮ್ಮ, ಅಲ್ಲಿ ಇದೆ ನೋಡು ನೇತಾಡ್ತೈತೆ, ಆ JCB ಕೊಡ್ಸಮ್ಮ ಪ್ಲೀಸ್ ಕಣಮ್ಮ. ನೋಡಿಲೆ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ ನೋಡು, ನಂತ ದುಡ್ಡಿಲ್ಲ ಏನಿಲ್ಲ, ನನ್ಗೆ ಅಯ್ಯ ಅನ್ಸಿದ್ರೆ ಮಾತ್ರ ಅದ್ ಬೇಕು ಇದು ಬೇಕು ಅಂತ ಏರಿಕ್ ಬಿಡ್ತೀನಿ ನೋಡು. ಓಹೋ ಹಣ್ಣನ್ನ ಅಲ್ಲೇ ಮಂತಾವಲೆ ಹೇಳ್ಕೊಂಡ್ ಬಂದಿದ್ದೀವಿ, ಏನು ಕೇಳಂಗಿಲ್ಲ. ಅಲ್ಲೇ ಊರ್ ಜಾತ್ರೆ ದಿನ ಎಲ್ಲ ತಗೊಂಡು ಎಲ್ಲ ಮುರಿದಾಕಿದಾನೆ. ಅಲ್ಲೇ ತಿರ್ಗಾ ಇವಾಗ ಎಂತದ JCB ಬೇಕಂತ ಇವನಿಗೆ. ಸುಮ್ಮಕ್ ನಡಿಯ ಸಾಕು. ನಾನೇನೇನೆ ಮನೆಗೆ ತೋರಣ ಅವೆಲ್ಲ ಸಿಗುತ್ತೆ ಇಲ್ಲಿ ಜಾತ್ರೆಯಲ್ಲಿ ತಗೋಣ ಅಂತ ನಾನ್ ಹುಡುಕಾಡ್ತಿದ್ದೀನಿ, ಇವನಿಗೆ JCB ಬೇಕಂತೆ, JCBನ. ಇಲ್ಲ ಹೋಗು, ನನಗೆ JCB ಬೇಕಂದ್ರೆ ಬೇಕೇ ಬೇಕು. ನೀನ್ ಕೊಡಸಿಲ್ಲ ಅಂದ್ರೆ ನಾನು ಇಲ್ಲಿಂದ ಬರಲ್ಲ ಕಣ್, ಹೋಗ್ರಿ ನೀವು ಬಿಟ್ಟೋದ್ರೂ ನಾನು ಬರಲ್ಲ ಕಣಮ್ಮ. ನನಗೆ JCB ಬೇಕೇ ಬೇಕು, ಕೊಡ್ಸ್ರಿ ಅಷ್ಟೇ. ಅಜಯ್ ಬಾರಾಜಿ, ನನಗೆ JCB ಕೊಡ್ಸ್ ಬಾ, ನನಗೆ ಬೇಕೇ ಬೇಕು. ನಾನು ಬಂದಿರೋ ಜಾತ್ರೆಗೆ JCB ತಗೊಳ್ಳೋಣ ಅಂತಾನೆ ನೆನೆ. ಈ ಅಜ್ಜಿ ನೋಡು, ಬಾ ಮಾತಾಡ್ ಬಾ, ಅಮ್ಮ ಹಿಂಗ್ ಹೇಳ್ಬಿಟ್ಟು ನನಗೆ JCB ಕೊಡ್ಸ್ ಬಾ ಇವಾಗ. ನೋಡು ಹಿಂಗ್ ಮಾಡ್ತೀಯ ಅಂತಾನೆ ನಿಮ್ ತಾತ ಎಲ್ಲೂ ಕರ್ಕೊಂಡು ಹೋಗ್ಬೇಡ ಕಡೆ ಅಂತ ಯಾಕೆ ಹೇಳು ಬಡ್ಕೊಂಡಿದ್ದು. ನಾನ್ ಹಾಳಾದವಳತ್ಲಾಗ ಸುಮ್ನಾರ ಬಿಟ್ಟು ಬರ್ಲಿಲ್ಲ ಏನಿಲ್ಲ. ಏನೋ ಹುಡ್ಗ ಜಾತ್ರೆ ನೋಡ್ಕೊಂಡ್ ಬರ್ಲಿ ಅಂತ ಜೊತೆಲ್ ಕರ್ಕೊಂಡ್ ಬಂದ್ರೆ ನೋಡಿ ಹಿಂಗ ಅಯ್ಯ ಅನ್ಸೋದೇ ನಿನ್ ಕೆಲ್ಸ ಆಗೋಯ್ತು. ಇನ್ನೊಂದ್ ದಿವಸ ಎಲ್ಲಾರು ಕರ್ಕೊಂಡ್ ಬಂದ್ರೆ ಕೇಳ ನಿನಗೆ. ಆ ಇವಾಗ ದುಡ್ಡು ಇಲ್ಕೊಂಡ್ ನಡಿಲ್ಲ ಪಾಪ. ಮುಂದುವಾರ ನಿಮ್ಮ ಅಜ್ಜಿ ಊರಿಗೆ ಹೋಗ್ತೀಯಲ್ಲ ಜಾತ್ರೆಗೆ, ಅವಾಗ ಬೇಕಾದ್ರೆ ಒಂದ್ 500 ರೂಪಾಯಿನೋ 200 ರೂಪಾಯಿನೋ 300 ರೂಪಾಯಿನೋ ದುಡ್ಡು ಕೊಟ್ಟು ಕಳಿಸ್ತೀನಿ, ಅವಾಗ ನಿಮ್ಮ ಅಮ್ಮ ಯಾಕೆ ಕೊಡ್ಸುತ್ತೆ. ನಡಿಯಪ್ಪ ಇವಾಗ ಹೋಗ ನಡಿಯ, ಮನೆಗೆ ಹೋಗೋಣ, ಬಿಸಿಲು ಜಾಸ್ತಿ ಆಯ್ತು.
ಅದೇ ಏನ್ ಬೇಡ, ನನಗೆ ಇವಾಗ ಬೇಕು ಅಂದ್ರೆ ಬೇಕು, ನನಗೆ ಕೊಡಿಸ್ಬೇಕು ಅಷ್ಟೇ. ನೆನೆ ನೀನ್ ಕೊಡಿಸ್ಲಿಲ್ಲ ಅಂದ್ರೆ ಅಂತೂ ನಾನಂತೂ ಸುಮ್ನಿರಲ್ಲ ನೋಡು, ಬಿದ್ದು ಒದ್ದಾಡ್ಬಿಡ್ತೀನಿ ಇವಾಗ. ನನಗ್ ಬೇಕೇ ಬೇಕು ಕಣಜ್ಜಿ, ಪ್ಲೀಸ್ ಕಣಜ್ಜಿ ಕೊಡ್ಸಜ್ಜಿ. ಓ ನನ್ನ ಮಗನೇ ಚಂದ, ನಾನ್ ಮಾತ್ರ ಕೇಳ್ಬೇಕು, ಕೇಳಿ ಕೇಳಿ ನಾನ್ ಬಯಸ್ಕೊಳ್ತಿದೀನಿ. ಈ ನನ್ನ ಮಗ ಸುಮ್ಕೆ ನಿಂತಾನೆ. ಹೋಗಲ್ಲ, ನಿಮ್ಮ ಅಮ್ಮನ ಹತ್ರ ಕೇಳುವಾಗಲ್ಲ ಮೊದ್ಲು JCB ಟ್ಯಾಕ್ಟ್ರಿ ಕೊಡ್ಸಮ್ಮ ಅಂತ. ನೋಡ್ಲಿ. ಯಮೋಯ್ ಯಮ್ಮ, ನನಗೆ ಟ್ಯಾಕ್ಟ್ರಿ ಕೊಡ್ಸಮ್ಮ ನೋಡಮ್ಮ, ಅಲ್ಲ ಐತೆ ಕಣಮ್ಮ, ಜಾಸ್ತಿ ಏನ್ ದುಡ್ಡಾಗಲ್ಲ ಕಣಮ್ಮ, ಒಂದ್ 100 ರೂಪಾಯಿನೋ 150 ರೂಪಾಯಿ ಆಗುತ್ತೆ ಅಷ್ಟೇ ಕಣಮ್ಮ. ಯಮ್ಮ ಅಮ್ಮ ಒಂದೇ ಒಂದ್ ಕೊಡ್ಸಮ್ಮ ಪ್ಲೀಸ್ ಕಣಮ್ಮ. ಏನಿಲ್ಲ ನೋಡಿ ಇವಾಗ ನಿನ್ಗೆ. ಅಲ್ಲ ಕಣ, ಮೊನ್ನೆ ಇನ್ನೊಂದು ಅಜ್ಜಿ ಊರಿಗೆ ಹೋದಾಗ ಜಾತ್ರೆಯಲ್ಲಿ ಕೊಡ್ಸ್ಕೊಂಬರಲ್ವೇನ ನಿನ್ಗೆ? ಏನ್ ಮಾಡ್ದೆ ಅವೆಲ್ಲ? ಓಹೋ, ಏನ್ ತಿನ್ನಂಗಿಲ್ಲ ಉಣ್ಣಂಗಿಲ್ಲ, 200 ರೂಪಾಯಿ 300 ರೂಪಾಯಿ ದುಡ್ಡು ಕೊಡೋದು, ತಗೊಂಡ್ ಹೋಗೋದು, 2-3 ದಿವಸಕ್ಕೆ ಮುರಿದಾಕೋದು. ಸುಮ್ಮಕ್ ನನಗೆ ಏನು ಬೇಡ, ಇರೋದ್ರಲ್ಲಿ ಆಟ ಆಡ್ಕೊಳುವಂತೆ. ಬೇಕಾದ್ರೆ ಆಟ ಸಾಮಾನುಗಳೆಲ್ಲ ಮಂತಾವಲೆ ಇಟ್ಕೊಂಡ್ಬಿಟ್ಟು ತಿರ್ಗಾ ಕೊಡ್ಸು ಅಂತ ಕುಂತಾನ ಇವನು. ಸುಮ್ಕಿರ್ರೆ ಅಮ್ಮಣಿ ಅತ್ಲಾಗೆ, ಆ ಹುಡುಗರಿಗೆ ಯಾಕೆ ಬಯಕ್ ಹೋಗ್ತೀರ ಅತ್ಲಾಗಿ? ಏನ ಆಸೆ ಮಾಡ್ತಿದಾರೆ ಕೊಡ್ಸೋ ನಡ್ರಿ, ಅದ್ಯಾಕೆ ಹಿಂಗ್ ಆಡ್ತಿದೀರಾ? ಏನು ಬೇಡ ಕಣ್ ಸುಮ್ನಿರತ್ತೆ, ಎಲ್ಲ ತಗೊಂಡ್ ಹೋಗ್ಬಿಟ್ಟು 2-3 ದಿವಸ ಆಟ ಆಡ್ಬಿಟ್ಟು ಎಲ್ಲ ಹಾಳ್ ಮಾಡ್ಬಿಡ್ತಾರೆ. ಏನು ಬೇಡ ಕಣ್ ನಡ್ರಿ ಸುಮ್ಕೆ. ಅದ್ರ ಬದ್ಲು ಮನೆಗೆ ಏನಾರು ಆ ತೋರಣ ಅವ್ರು ಇವ್ರು ತಗೊಂಬಂದಿರ್ತಾರ ನೋಡಿ, ಅದ್ ತಗೊಂಡೋಗ ನಡ್ರಿ ಸುಮ್ಕೆ. ಅದ್ರ ಬದ್ಲು ಏನಾರು ತಿನ್ನೋದು ಏನಾರು ಕೊಡ್ಸ್ಕೊಂಡ್ ಹೋಗೋಣ. ಇಲ್ಲ ಕಣಮ್ಮ, ನನಗೇನು ಬೇಡ, ನನಗ್ ತಿನ್ನೋದು ಬೇಡ, ಎಂತದು ಬೇಡ. ನನಗೇನ್ ಗೊತ್ತಾ, ನನಗ್ JCB ಕೊಡಿಸ್ಲೇಬೇಕು ಇವಾಗ. ನನಗ್ ಕೊಡಿಸ್ಲಿಲ್ಲ ಅಂದ್ರೆ ಅಂತೂ ನಾನಂತೂ ಬರಲ್ಲ ಅಷ್ಟೇ ಇವಾಗ. ಅದೇ ನನಗೆ ಇವಾಗ JCB ಕೊಡಿಸ್ಲಿಲ್ಲ ಅಂದ್ರೆ ನಾನಂತೂ ಎಲ್ಲೂ ಬರಲ್ ಕಣಜಿ, ನಾನು ಇಲ್ಲೇ ಕೂತ್ಕೊಂಡ್ಬಿಡ್ತೀನಿ ಅಷ್ಟೇ. ನನಗೆ ಇವಾಗ ರೋಡ್ ಮಧ್ಯದಲ್ಲೇ ಕೂತ್ಕೊಂಡ್ಬಿಡ್ತೀನಿ, ನನ್ಗವೆಲ್ಲ ಗೊತ್ತಿಲ್ಲ, ಕೊಡಿಸ್ ನಡಿ ಇವಾಗ ನೀನು. ಅಲ್ಲೇ ಬಡ್ಕಂಡೆ ತಾನೆ ನಿನಗ್ ಮಂತವ, ಹಿಂಗೆ ಆಟ ಮಾಡೋನಿದ್ರೆ ನೀನ್ ಬರ್ಬೇಡ ಕಣ್ಲ ಅಂತ ಹೇಳ್ದೆ ತಾನೆ. ಅಲ್ಲಿ ಏನು ಮಾತಾಡಲ್ ಕಣಜ್ಜಿ ನಾನು, ನೀನ್ ಹೇಳ್ದಾಗ ಮಾತು ಕೇಳ್ಕೊಂಡು ಸುಮ್ಕೆ ಬರ್ತೀನಿ ಕಣಜ್ಜಿ ಅಂತ ಹೇಳಿ ಇಲ್ಲಿ ನನಗೆ ಅಯ್ಯ ಅನ್ನಿಸ್ತಿದ್ಯಾ? ನೋಡಿದ್ರೆ ನಿಮ್ಮಮ್ಮ ಬಾಯಿ ಬಂದಾಗ ಬೈತತ್ ನನಗೆ. ನಡಿಯತ್ಲಾಗ ಅದೇನ್ ತಗಂತೀಯ ನಡಿ.
ಏನ್ರಪ್ಪ ಏನ್ ಬೇಕಿತ್ತು? ಆ
ಅಣ್ಣ, ಅಲ್ಲಿ ಮೇಲ್ಗಡೆ JCB ಐತಲ್ಲ, JCB ತೋರ್ಸು. ಆ JCB rate ಎಷ್ಟು ಹೇಳು ಮೊದ್ಲು, ಸುಮ್ಕೆ ಆಮೇಕಿಂತ ಮತ್ತೆ ಜಾಸ್ತಿ ದುಡ್ಡು ಹೇಳಿರ ಮತ್ತೆ ತಗೊಳಲ್ಲ ನಾವು. ಏನ್ ರೇಟ್ ಐತೆ ಹೇಳು ಮೊದ್ಲು.
ಅಕ್ಕ ತಗೊಳ್ಳಿ ಮೊದಲು, ಇನ್ನೇನು ಜಾಸ್ತಿ ಏನು ರೇಟ್ ಇಲ್ಲ ಕಣಕ್ಕ, ಬರೀ 250 ರೂಪಾಯಿ. ರಿಮೋಟು ಕಂಟ್ರೋಲ್ JCB ರಿಮೋಟ್ದು ಚೆನ್ನಾಗಿರುತ್ತೆ, ತಗೊಳ್ರಿ, ಬರೀ 250 ರೂಪಾಯಿ ನೋಡ್ರಿ.
ಏನು 250 ರೂಪಾಯಿನಾ? ಅಯ್ಯೋ ಶಿವನೇ, ಏನಪ್ಪ ಹಿಂಗ್ ಹೇಳ್ತಿದ್ಯಾ? ಓಹೋ, ನೋಡು ಒಂದ್ ಸ್ವಲ್ಪ ರೇಟ್ ಹೆಚ್ಚು ಕಮ್ಮಿ ತಗೋಬೇಕು ನೋಡು. ಚಿಕ್ಕ ಮಕ್ಳು ಏನು ಆಟ ಮಾಡ್ತಾರಂತ ತಗೊಂತಿದೀವಿ, ಇಲ್ಲ ಅಂದ್ರೆ ನಾವು ತಗೊಂತಿರಲಿಲ್ಲ ಕಣಪ್ಪ. ನೋಡಿ ಇವಾಗ್ಲೇ ಹೇಳ್ತಿದೀನಿ ನೋಡು, ಒಂದ್ ಸ್ವಲ್ಪ ರೇಟ್ ಕಡಿಮೆ ಮಾಡ್ಕೊಡು. ತಿರ್ಗಾ ನಮ್ಮ ಹುಡುಗ ಇನ್ನೊಂದೇನೋ ತಗೋಬೇಕು, ಇನ್ನೊಂದ್ ಸಾಮಾನೇನೋ ಆಟ ಸಾಮಾನೇನೋ ಟ್ಯಾಕ್ಟ್ರಿನ ಏನೋ ತಗೊಂತೀನಂತ ಅವನು ಆಟ ಮಾಡ್ತಿದ್ದಾನೆ ನೋಡ್, ಕೊಡಪ್ಪ ನಮ್ಗೆ ಸ್ವಲ್ಪ ರೇಟ್ ಕಡಿಮೆ ಮಾಡಿ.
ಇಲ್ಲ ಕಣಕ್ಕ, ಬರಲ್ಲ ಕಣಕ್ಕ, ನಾನು ಬೇರೆ ಟೈಪು ಬೇಕಾದ್ರೆ ರೇಟು ಜಾಸ್ತಿ ಹೇಳ್ಬಿಟ್ಟು ಕಡಿಮೆ ಮಾಡಿ ಕೊಡ್ಬೋದಿತ್ತು. ನಾನು ಇರೋ ರೇಟ್ನ ಕರೆಕ್ಟಾಗಿ ಹೇಳ್ಬಿಟ್ಟಿದ್ದೀನಿ ಕಣಕ್ಕ, ಇದ್ರ ಮೇಲೆ ಕಡಿಮೆ ಮಾಡಿದ್ರೆ ನನಗೂ ಲಾಸ್ ಆಗುತ್ತೆ ಕಣಕ್ಕ, ಬೇಜಾರು ಮಾಡ್ಕೋಬೇಡ್ರಿ. ಬೇಕಾದ್ರೆ ಬೇರೆ ಅಂಗಡಿಲಿ ಹೋಗಿ ತಗೊಂಬಿಡ್ರಿ ನೀವು, ನನಗೇನು ಬೇಜಾರಿಲ್ಲ, ಲಾಸ್ ಆಗುತ್ತೆ ಕಣ್ರಕ್ಕ.
ಏ ಬರುತ್ಕಂಡ್ ಕೊಡ್ಲಾ ಪಾಪ ಸುಮ್ಕೆ. ಇನ್ನು ತಿರ್ಗಾ ನಾವು ಅಂಗಡಿ ಅಂಗಡಿ ಬುಡ್ಕಂಡ್ ಯಾವನ್ ಹೋಗ್ತಾನೆ, ಬೇರೆ ಅಂಗಡಿ ಹೋಗೋದಿದ್ರೆ ನಿಮ್ಮ ಅಂಗಡಿಗೆ ಯಾಕೆ ಬರ್ತಿದ್ದು? ಕೊಡಪ್ಪ ಸುಮ್ಕೆ ನೋಡಿ, ಒಂದ್ 5 ರೂಪಾಯಿ ಕಡಿಮೆ ಮಾಡ್ಕ, ಒಂದ್ 200 ರೂಪಾಯಿನ ಕೊಡಪ್ಪ ಸಾಕು.
ಕಣಜಿ ಬರಲ್ ಕಣಜಿ, ಬೇಜಾರ್ ಮಾಡ್ಕೋಬೇಡ್ರಿ.
ಪಾಪ ಬರಲ್ಲ, ಬೇರೆ ಅಂಗಡಿಗೆ ಹೋಗೋಣ. ಈ ಅಣ್ಣ ಹೇಳಿದ್ದೆ ರೇಟ್ ಕಣಪ್ಪ, ಏನ್ ಕಡಿಮೆನೂ ಮಾಡ್ಕೊಳಂಗಿಲ್ಲ ಏನಿಲ್ಲ. JCBನೂ ತಿರ್ಗಾ ಹುಡ್ಗ ಇನ್ನೊಬ್ಬ ಇನ್ನೊಂದ್ ಗಾಡಿ ತಗೊಳ್ತಾನೆ ಆಟ ಆಡೋದು. ಎರಡನ್ನೂ ತಗೊಳ್ತೀವಿ ನೋಡ್, ರೇಟು ಕಡಿಮೆ ಮಾಡ್ಕೊಡಪ್ಪ ರೇಟ್ ಅಂತ ಹೇಳಿದ್ರೆ ಈ ಅಣ್ಣ ಏನ್ ಕಡಿಮೆನೇ ಮಾಡಂಗಿಲ್ಲ. ನಡ್ರಿ ಬೇರೆ ಅಂಗಡಿಗಾರ ಹೋಗ ನಡ್ರಿ. ಇಲ್ಲ ಕಣ್ ತಡಿಯತ್ತೆ, ನಾನು ಇಲ್ಲೇ ತಗೋಬೇಕು, ಇಲ್ಲೇ ಇರೋದು ಟ್ಯಾಕ್ಟ್ರಿ. ತಿರ್ಗಾ ಬೇರೆ ಅಂಗಡಿ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ, ಸುಮ್ಕಿರು ಇಲ್ಲೇ ತಗೋಣ. ಇದ್ಕೆ ನಿಮ್ಮ ಮೇಲೆ ನನಗೆ ಆಗೋವಷ್ಟು ಕೋಪ ಬರೋದು ಯಾಕೆ ಹೇಳು? ಇಂಥ ಅವತಾರಗಳು ಮಾಡೋದಕ್ಕೇನೆ. ಸುಮ್ಕೆ ನಾವೇ ಬಂದಿದ್ರು ಆಗ್ತಿತ್ತು ಕಣ್ರಮ್ಮ. ಸುಮ್ಕೆ ಹಣ್ಣುಕಾಯಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೆಂಗ ಪುರಿಕಾರ ತಗೊಂಡು, ಕಡಲೆ ಪುರಿಕಾರ ಎಲ್ಲ ತಗೊಂಡು ಹೆಂಗ ಜಾತ್ರೆ ನೋಡ್ಕೊಂಡು ಆರಾಮಾಗಿ ಹೋಗ್ತಿದ್ದು. ನೋಡ ಅಯ್ಯ ಅನ್ನಿಸ್ತಿರೋ ನೋಡಿ ಇವ್ರು. ಹೋಗದ್ಲಾಗಿ ಈ ಬಿಸ್ಲಲ್ಲಿ ನನ್ಗೆ ನಿನ್ಕಣಕ್ ಆಗ್ತಿಲ್ಲ ಏನಿಲ್ಲ. ಸುಸ್ತಾಗ್ತೈತ್ ಕಣ್ರಮ್ಮ. ಈಗಡ್ರಮ್ಮ ನೀವೇನಾರ ಮಾಡ್ಕೊಳ್ರಿ, ನನಗ್ ಹೋಗ್ಬಿಟ್ಟು ಆ ಮರದ ನೆರಳಲ್ಲೆಲ್ಲಾರು ಕೂತ್ಕೊಂತೀನಿ, ನನ್ ಕೈಲಿ ಆಗ್ತಿಲ್ಲ ಕಣ್ರಮ್ಮ. ನನ್ಗೆ ನೀರ್ ಬೇರೆ ತಂದಿಲ್ಲ ಏನಿಲ್ಲ, ನಾನು ಹಾಳಾದವಳು ಸುಮ್ನಾರ ಆಗ್ದಲೆ ಮಂತಾವ್ಲಿಂದ ನೀರಾರು ತಗೊಂಬರ್ಲಿಲ್ಲ ಏನಿಲ್ಲ, ಒಂದ್ ಬಾಟ್ಲಿ ಸುಸ್ತಾಗಂಗ ಆಗ್ತೈತ್ ನನ್ಗೆ, ಬಾಯಾರಿಕೆ ಆಗ್ಬಿಟ್ಟು. ಅದೇನ್ ಕೊಡಸ್ಕೊಂಬರ್ರಿ ನೀವೇನೇ, ನನ್ ಕೈಲಿ ಆಗಲ್ಲ, ನಾನು ಹೋಗಿ ಕೂತ್ಕೊಂತೀನಲ್ಲಿ. ಅಣ್ಣ ಇವಾಗ ರೇಟ್ ನೀನ್ ಕಡಿಮೆ ಮಾಡ್ಕೊಡ್ತೀಯೋ ಇತ್ಲ ಬೇರೆ ಅಂಗಡಿಗೆ ಹೋಗ ನಾವು. ಸುಮ್ಕೆ ನಿಲ್ಲಿಸ್ಕೊಂಡು ಇಲ್ಲಿ ಬಿಸಿಲಲ್ಲಿ ಗಂಟೆಗಟ್ಲೆ ನಿನ್ಕೊಳಕ್ಕಾಗಲ್ಲ. ಏ ಬರೋಲ್ಲ ಪಾಪ, ಇಲ್ಲ ಅಂದ್ರೆ ಇಲ್ಲೇ ನಿನ್ಕೊಳ್ರಿ, ನಾವ್ ಬೇರೆ ಅಂಗಡಿಗಾರ ಹೋಗಿ ತಗೊಂಬರ್ತೀವಿ.
ಅಲ್ಲ ಕಣ್ರಕ್ಕ, ನನಗೂ ಲಾಸ್ ಆಗೋದ್ ಕಣ್ರಕ್ಕ, ಏನ್ ಮಾಡೋಣ? ನಾವು ಎಲ್ಲಾದ್ರೂ ಐಟಮ್ ಎಲ್ಲ ಹಾಕ್ಸೋದು ನಮಗೂ ಹಿಂಸೆ ಆಗೋದ್ ಕಣ್ರಕ್ಕ. ನೋಡಿದ್ರೆ ಬರೀ 200 ರೂಪಾಯಿ ಮಾಡ್ಕೊಡ್ಕೊಡ್ರಿ ಅಂತ ಹೇಳ್ತಿರಲ್ಲ, ನನಗೇನು ಲಾಭನೇ ಇಲ್ಲ ಕಣ್ರಪ್ಪ. ಸರಿ ಕಣ, ಆಯ್ತು ತಡ್ರಿ ಕೊಡ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ. ಈಗಳಕ್ಕ 200 ರೂಪಾಯಿ ಮೇಲೆ 1 ರೂಪಾಯಿನೂ ಕಡಿಮೆ ಮಾಡಲ್ಲ ನೋಡೇ, ಹೇಳೇ ಕೊಡ್ತಿದ್ದೀನಿ ನಾನು. ತಗೊಳಪ್ಪ.
ಅದೇ ಪಾಪ ನೋಡ್, ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ. ತಿರ್ಗಾ ಇವಾಗ ದುಡ್ಡು ಕೊಟ್ಟು ಹೆಂಗ್ ತಗೊಂಡಿದೀಯ ಹಂಗೆ ಚೆನ್ನಾಗಿ ಇಟ್ಕೋಬೇಕು. ಎರಡೇ ದಿವಸಕ್ಕೆ ಅಲ್ಲಿ ಇಲ್ಲಿ ಆಟ ಆಡ್ಕೊಂಡು ಮುರಿದ್ ಗಿರಿದ್ ಹಾಕಿದ್ರೆ ಮಾತ್ರ ಏನಿಲ್ಲ ನೋಡು. ಅಮ್ಮ ಇಲ್ಲ ಕಣಮ್ಮ, ನಾನು ಏನು ಮಾಡಲ್ಲ ಕಣಮ್ಮ. ಏನಂದ್ರೆ ಇದಕ್ಕೆ ಜಾಸ್ತಿ ಏನು ಆಟ ಆಡ್ಸಕ್ ಹೋಗಲ್ಲ ಕಣಮ್ಮ, ಮನೇಲೆ ಒಂದ್ ಗಳಿಗೆ ಆಡ್ಕೊಂಡ್ಬಿಟ್ಟು ಅಲ್ಲೇ ಇಟ್ಬಿಡ್ತೀನಿ ಕಣಮ್ಮ, ನಾನೇನು ಹಾಳು ಮಾಡಲ್ಲ. ಅಮ್ಮಣಿ ಬರ್ರಿ ಅಮ್ಮಣಿ, ಇನ್ನೇನ್ ತಗೊಂಡ್ರಲ್ಲ ಅವರು, ಬರ್ರಿ ಹೋಗನ್ ಬರ್ರಿ. ನನ್ಗಂತೂ ಬಿಸಿಲಲ್ಲಿ ನಿನ್ಕೊಳಕ್ ಆಗ್ತಿಲ್ಲ, ಬರ್ರಮ್ಮ ಹೋಗ್ಬಿಟ್ಟು ಒಂದೊಂದ್ ಕಪ್ಪು ಕಬ್ನಾಲಾದ್ರೂ ಕುಡಿಯನ್ ಬರ್ರಿ. ಉಕಂಡ್ ನಡಿಯತ್ತೆ. ದುಡ್ಡು ತಂದಿದ್ದೆಲ್ಲ ಬರೀ ಇವನಿಗೆ ಆಟ ಸಾಮಾನು ಅದು ಇದು ಕೊಡ್ಸಿದ್ದೆ ಆಯ್ತು ನಡ್ರಿ, ಒಂಚೂರು ಕಬ್ನಾಲಾದ್ರೂ ಕುಡಿಯೋಣ, ನನಗೂ ಸುಸ್ತಾಗಂಗ ಆಗ್ತೈತೆ. ಲೋ ಲೋ ಸುನಿಲ, ಅಲ್ಲಿ ನೋಡಲ್ಲ ಗೊಂಬೆ ಹೆಂಗಿದಾವೆ, ಚೆನ್ನಾಗೈತಲ್ವೇನ್ಲ ಸುನಿಲ, ಅಲ್ಲಿ ನೋಡಲಿ. ಕಣಲ್ಲ ಚಂದುವ, ನಾನು ಹಂಗೆ ಅನ್ಕೊಂಡ ಕಣಲ್ಲ, ನೋಡಲಿ ಗೊಂಬೆಗಳೆಲ್ಲ ಎಷ್ಟ್ ಚೆನ್ನಾಗಿದಾವಂತ.
ಸಖತ್ತಾಗಿದಾವ್ ಕಣಲ್ಲ. ನಾನು ತಗೊಳಣಂತ ಆಸೆ ಇತ್ತು, ಏನ್ ಮಾಡ್ತೀಯ? ನಾನ್ ಸುಮ್ಕೆ ನಮ್ಮೂರ್ ಜಾತ್ರೆಲಿ ಎಲ್ಲಾ ದುಡ್ಡು ಹಾಳು ಮಾಡ್ಕೊಂಡ್ಬಿಟ್ಟೆ. ಇದ್ದಿದ್ರೆ ಇವಾಗ ನೋಡು ಎಂತೆಂತ ಆಟ ಸಾಮಾನೆಲ್ಲ ತಗೋಬೋದಿತ್ತು ಅಲ್ವೇನಲ್ಲ ಚಂದು? ಹ್ಞೂ ಕಣಲೋ ಸುನಿಲ, ನಾನು ಹಂಗೆ ಮಾಡ್ಕೊಂಡೆ. ಇರೋ ದುಡ್ಡೆಲ್ಲ ನಮ್ಮೂರ್ ಜಾತ್ರೆಲೆಲ್ಲ ಅದು ಇದು ತಗೊಂಬಿಟ್ಟು ಹಾಳು ಮಾಡ್ಕಣ್ಣ. ನೋಡಿ ಇವಾಗ ತಗೋಬೇಕಂದ್ರೂ ದುಡ್ಡಿಲ್ಲ, ಮನೇಲಿ ಬೈತಿದ್ದಾರೆ. ಲೇ ಪಾಪ, ಬರೋಲ್ಲ ಹೋಗನ್ ಬರೋಲ್ಲ, ಇನ್ನು ನಿನ್ ಕಡೆ ಏನಾರ ಮಾಡ್ತಿದಿರು? ಆ ಏನ್ ಖರ್ಚು ಮಾಡಿದ್ ಸಾಕಾಗಿಲ್ವ ಇನ್ನೂ? ತಿರ್ಗಾ ಹೋಗನ್ ಬರೋಲ್ಲ, ಮನೆಗೆ ಹೋಗನ್ ಬರೋಲ್ಲ, ಒತ್ತಾಯ್ತು. ಬಿಸ್ತಲ್ ನಿನ್ ಕಡೆ ಇನ್ನೇನ್ ಮಾಡ್ತಿದ್ದೀರ? ಸಾಕ್ ಬರ್ರಿ ಇನ್ ತಗೊಂಡಿದ್ದು.